ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾಗಿರತಕ್ಕಂಥ ವಸ್ತುವಿನ ಬಗ್ಗೆ ಹೇಳ್ತೀನಿ ನಾನು. ಆ ವಸ್ತುವನ್ನು ಎಲ್ಲ ಅಡುಗೆಗೆ, ಎಲ್ಲ ಪೂಜೆಗಳಿಗೆ, ಎಲ್ಲದಕ್ಕೂ ಬಳಸ್ತಾರೆ. ಅಂತಹ ಒಂದು ವಸ್ತು ಎಂತಹ ಶಕ್ತಿ ಹೊಂದಿರುತ್ತೆ ಅಂದರೆ, ಇಡೀ ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿ ಕಡೆಗೂ ಕರ್ಕೊಂಡೋಗುತ್ತೆ, ವಿನಾಶದ ಕಡೆಗೂ ಕರ್ಕೊಂಡೋಗುತ್ತೆ ಅಂತಹ ವಸ್ತು. ಇದರಲ್ಲಿ ಪ್ಲಸ್ ಕೂಡ ಇದೆ, ಮೈನಸ್ ಕೂಡ ಇದೆ. ಅಂತಹ ಒಂದು ವಸ್ತುವನ್ನು ನೀವು ಎಲ್ಲರೂ ಕೂಡ ಪ್ರತಿನಿತ್ಯ ಬಳಸ್ತಾ ಇರ್ತೀರ, ನೋಡ್ತಾ ಇರ್ತೀರ. ಅಂಥ ವಸ್ತು ಯಾವುದು ಅಂತ ಹೇಳಿದ್ರೆ ಲೈಮ್, ಲಿಂಬೆಹಣ್ಣು. ಆ ಲಿಂಬೆಹಣ್ಣಿನ ಒಂದು ಶಕ್ತಿ ಇದೆಯಲ್ಲ, ಅದು ಅದ್ಭುತವಾಗಿರ್ತಕ್ಕಂಥದ್ದು. ಅದರಲ್ಲಿ ಒಂದು ಚುಕ್ಕೆ ಇರ್ತಕ್ಕಂಥ ಲಿಂಬೆಹಣ್ಣಿದೆ. ಆ ಒಂದು ಕಣ್ಣು ಅಥವಾ ಒಂದು ಚುಕ್ಕೆ ಇರ್ತಕ್ಕಂಥ ಲಿಂಬೆಹಣ್ಣು ದೈವ, ಅದರಲ್ಲಿ ಯಾವಾಗಲೂ ದೈವದ್ದು ಒಂದು ಶಕ್ತಿ ಇರುತ್ತೆ ಅಂತಕ್ಕಂಥದ್ದು. ಅದು ತುಂಬ ರೇರ್ ಸಿಗೋದು. ಅಂತಹ ಒಂದು ಲಿಂಬೆಹಣ್ಣು ಬಹಳ ಅದ್ಭುತವಾಗಿರುತ್ತೆ. ಅದರಲ್ಲಿ ಬೀಜ ಇರೋದಿಲ್ಲ. ಸೊ ಈ ಒಂದು ಲಿಂಬೆಹಣ್ಣು, ಬೀಜ ಇಲ್ಲದೆ ಇರತಕ್ಕಂಥ ಲಿಂಬೆಹಣ್ಣು, ಯಾವ ಒಂದು ವ್ಯಕ್ತಿ ಸತ್ತಿರ್ತಾನೆ ಆ ಕ್ಷಣದಲ್ಲಿ ಆ ವ್ಯಕ್ತಿಯ ಬಾಯಿಗೆ ಅದನ್ನು ಲಿಂಬೆಹಣ್ಣನ್ನು ಹಿಂಡಿದಾಗ ಆ ವ್ಯಕ್ತಿಗೆ ಮತ್ತೆ ಜೀವ ಬರುತ್ತೆ ಅಂತಕ್ಕಂಥದ್ದು ಹಿಂದಿನ ಒಂದು ತಾಂತ್ರಿಕದ ಒಂದು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಹಲವಾರು ತಾಂತ್ರಿಕರು ಕೂಡ ಇದನ್ನು ನಮಗೆ ತಿಳಿಸಿದ್ದಾರೆ. ಅಂತಹ ಒಂದು ಶಕ್ತಿ ಲಿಂಬೆಹಣ್ಣಿಗೆ ಇದೆ. ಲಿಂಬೆಹಣ್ಣನ್ನು ನಮ್ಮ ಒಂದು ಜೀವದಲ್ಲಿ ಅದನ್ನು ನಾವು ಸೇರಿಸ್ಕೋತೀವಿ, ಆಹಾರದ ರೂಪದಲ್ಲಿ ಸೇರಿಸ್ಕೋತೀವಿ. ಆ ಒಂದು ಶಕ್ತಿ ನಮ್ಮ ಒಂದು ದೇಹದ ಮೇಲೆ ಒಳ್ಳೆಯ ಒಂದು ಕಾಂತಿ, ಒಂದು ಅಭಿವೃದ್ಧಿಯನ್ನು ಕೊಡುವಂಥದ್ದು, ನಮ್ಮ ಹಲವಾರು ರೋಗಗಳನ್ನ ನಿವಾರಣೆ ಮಾಡುವಂಥ ಶಕ್ತಿ ಅದಕ್ಕಿದೆ. ಏನು ಮೊನ್ನೆ ಕೋವಿಡ್ ಬಂದೋಯಿತು, ಆ ಕೋವಿಡ್ ಸಮಯದಲ್ಲೂ ಕೂಡ ಬಹಳಷ್ಟು ಲಿಂಬೆಹಣ್ಣುಗಳು ಯೂಸ್ ಆಗ್ತಾ ಇತ್ತು ನಮ್ಮ ಆರೋಗ್ಯಕ್ಕೆ. ಅದು ಇಂಪಾರ್ಟೆಂಟ್ ಇತ್ತು, ತಗೊಳ್ಳೇಬೇಕಾಗಿತ್ತು. ಸೊ ಇಂತಹ ವಿಚಾರದಲ್ಲಿ ಆ ತಾಂತ್ರಿಕದಲ್ಲಿ ಲಿಂಬೆಹಣ್ಣನ್ನು ಒಂದು ಅನುಕೂಲಕರವಾಗಿ ನಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿಗೋಸ್ಕರ ಹೆಂಗೆ ಬಳಸಬೇಕು ಅಂತಕ್ಕಂಥ ವಿಚಾರ. ನೀವು 48 ದಿನಗಳ ಕಾಲ ನಾನು ಹೇಳುವಂತಹ ಈ ಒಂದು ಪರಿಹಾರವನ್ನು ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ತುಂಬ ಅಭಿವೃದ್ಧಿ ಅನುಕೂಲಗಳು ನಿಮಗೆ ಬರುತ್ತೆ. ಕೇವಲ ಒಂದು ಲಿಂಬೆಹಣ್ಣಿನಿಂದ ನಿಮ್ಮ ಜೀವನದಲ್ಲಿ ಇದು ಎಲ್ಲ ಸಾಧ್ಯವಾಗುತ್ತೆ ಅಂದಾಗ ನೀವು ಖಂಡಿತವಾಗ್ಲೂ ಇದನ್ನು ಮಾಡ್ಕೋಬಹುದು.
ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಯಾವುದೇ ಚುಕ್ಕೆ ಇರಬಾರ್ದು, ಯಾವುದೇ ಕೊಳ್ತಿರಬಾರ್ದು ಅಂತಹ ಒಂದು ಲಿಂಬೆ ಹಣ್ಣನ್ನು ಮನೆಗೆ ತೊಗೊಂಬನ್ನಿ. ಒಳ್ಳೆಯ ಒಂದು ಸೈಜ್ ಇರಲಿ ಆ ಲಿಂಬೆಹಣ್ಣು. ಆ ಲಿಂಬೆ ಹಣ್ಣಿನ ಮೇಲೆ ನಿಮ್ಮ ಹೆಸರು ನಕ್ಷತ್ರವನ್ನು ಬರ್ಕೊಳ್ಳಿ. ಹೆಸರು ನಕ್ಷತ್ರ ಫಸ್ಟ್ ತೊಳೆದು ಹೆಸರು ಮತ್ತು ನಕ್ಷತ್ರವನ್ನು ಬರೆದು ದೇವರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮದಿಂದ ಫಸ್ಟು ಪೂಜೆ ಮಾಡಿ. ಅರಿಶಿನ ಕುಂಕುಮ ಪೂಜೆ ಮಾಡಿಬಿಟ್ಟು ಆಮೇಲೆ ಅದನ್ನು ಬಲಗೈಯಲ್ಲಿ ಹಿಡ್ಕೊಂಡು ಉತ್ತರಾಭಿಮುಖವಾಗಿ ಕುತ್ಕೊಳ್ಳಿ. ಉತ್ತರಾಭಿಮುಖವಾಗಿ ಕೂತ್ಕೊಂಡು ವಿಶೇಷವಾಗಿ ನಾನು ಹೇಳುವಂತಹ ಒಂದು ಮಂತ್ರವನ್ನು ಪ್ರತಿ ದಿವಸ 10,008 ಸರಿ ಈ ಒಂದು ಮಂತ್ರವನ್ನು ಹೇಳಿ ನಿಮ್ಮ ತಲೆಯಿಂದ ಕಾಲಿನ ತನಕ ಅದನ್ನು ನಿವಾಳಿಸ್ಕೊಂಡು ಅದನ್ನು ಏನು ಮೂರು ದಾರಿ ಕೂಡುತ್ತೋ ಅಲ್ಲ ಹಾಕಿ ಎಡಗಾಲಲ್ಲಿ ತುಳಿದುಬಿಟ್ರೆ ಪ್ರತಿದಿನವೂ ಇದು ಮಾಡಬೇಕು. 48 ದಿನಗಳ ಕಾಲ ಇದನ್ನು ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲ, ಅಭಿವೃದ್ಧಿ, ಅದೃಷ್ಟ ಈ ಮೂರು ಬರುವಂತಹ ಒಂದು ಒಳ್ಳೆಯ ಮಹಾಯೋಗ ನಿಮಗೆ ಸಿಗುತ್ತೆ. ಯಾವ ರೀತಿಯಲ್ಲಿ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಲಿಂಬೆ ಹಣ್ಣನ್ನು ತಂದಮೇಲೆ ಅದನ್ನು ಅರಿಶಿನ ನೀರಲ್ಲಿ ತೊಳ್ಕೊಬೇಕು, ದೇವರ ಹತ್ರ ಇಟ್ಟು ಪೂಜೆ ಮಾಡ್ಕೋಬೇಕು, ಬಲಗೈಲಿ ಇಟ್ಕೋಬೇಕು. ಉತ್ತರಾಭಿಮುಖವಾಗಿ, ಉತ್ತರ ಅಂದರೆ ನಂದಿ ಬಾಗಿಲು ಅಂತಾರೆ ಕೆಲವರು, ಉತ್ತರ ದಿಕ್ಕು ಅಂದರೆ ಕೆಲವರು ಗೊತ್ತಾಗಲ್ಲ, ನಂದಿ ಬಾಗಿಲು ಅಂದರೆ ಗೊತ್ತಾಗತ್ತೆ. ಆ ನಂದಿ ಬಾಗಿಲು ಕಡೆಗೆ ಮುಖ ಮಾಡಿ ಕೂತ್ಕೋಬೇಕು. ಕೂತ್ಕೊಂಡು ಆ ಲಿಂಬೆ ಹಣ್ಣನ್ನು ಕೈಯಲ್ಲಿಟ್ಕೊಂಡು ಯಂ ವಂ ಶ್ರೀಂ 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 ಕುಬೇರಾಯ ವೈಶ್ರವಣಾಯ ನಮೋ ನಮಃ, ಕುಬೇರಾಯ ವೈಶ್ರವಣಾಯ ನಮೋ ನಮಃ ಈ ಮಂತ್ರವನ್ನು ಹೇಳ್ತಾ ಹೋಗಬೇಕು. ಪ್ರತಿದಿನವೂ ಮಾಡಿ 48 ದಿನಗಳ ಕಾಲ ಇದನ್ನು ಮಾಡಿ. ಪ್ರತಿ ದಿವಸನೂ ಮಾಡಾದ್ಮೇಲೆ ನಿಮಗೆ 3 ಸಲ ಎಳೆ ತೆಕ್ಕೊಂಡು 3 ದಾರಿ ಕೂಡೋ ಕಡೆ ಅದನ್ನು ಹಾಕಿ ಎಡಗಾಲ ತುಳಿಬೇಕು. ಇದೇ ಥರ ಪ್ರತಿ ದಿವಸನೂ ತುಳಿತಾ ಬನ್ನಿ. 48 ದಿನಗಳ ಕಾಲ ಇದನ್ನು ನೀವು ಮಾಡಿ ಸಿದ್ಧಿ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಅದೃಷ್ಟ ಅಂತಕ್ಕಂಥದ್ದು ನಿಮ್ಮ ಜೀವನ ಪೂರ್ತಿ ಪರ್ಯಂತ ಕೂಡ ಇರುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ. ನಿಮಗೆ ಇಲ್ಲಿ ಖರ್ಚಾಗೋದು ಒಂದು ಲಿಂಬೆಹಣ್ಣು ಮಾತ್ರ ಮತ್ತು ಒಂದು ಮಂತ್ರ ಅಷ್ಟೇ, ಇನ್ನೇನೂ ಅಲ್ಲ. ಸೊ ಹಾಗಾಗಿ ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ನೀವು ಕಾಣ್ಬೋದು. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸರಳವಾಗಿರ್ತಕ್ಕಂಥ ಇಂತಹ ಒಂದು ಪರಿಹಾರವನ್ನು ಕೊಡ್ತೀನಿ. ಅದನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮುಂದಿನ ಎಪಿಸೋಡಲ್ಲಿ ಕಾಯ್ತಾ ಇರಿ. ನಮಸ್ಕಾರ.